ನೋಡಿ ನೋಡಿ, ಇವತ್ತು ಸೊಪ್ಪಿನ ಪಲ್ಯ ಮಾಡಬೇಕಂತ ಇದ್ದೀನಿ. ಪಾಲಕ್ ಸೊಪ್ಪು, ಬಟ್ ನಮ್ಮ ಜಪಾನ್ದಲ್ಲಿ ಇದು ಒರೆನ್ಸು ಅಂತ ಕರೀತಾರೆ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ ಇಷ್ಟನ್ನು ಮಾಡಿ ಸೊಪ್ಪಿಂದು ಪಲ್ಯ ಮಾಡಬೇಕಂತ ಈಗ ಮಾಡಿ ತೋರಿಸ್ತೀನಿ. ಈಗ ತವಾ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡಿದ್ದೀನಿ. ಈಗ ತವಾ ಕಾದ ಮೇಲೆ ಎಣ್ಣೆ ಹಾಕೋಣ. ಎಣ್ಣೆ ಕಾದಿದೆ, ಈಗ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಿಟಪಟ ಅಂತ ಇದೆ. ಈಗ ಚಿಟಪಟ ಅಂತ ಇದೆ, ಒಂದು ಸ್ವಲ್ಪ ಜೀರಿಗೆ ಹಾಕೋಣ. ಈಗ ಫಸ್ಟು ಬೆಳ್ಳುಳ್ಳಿ ಹಾಕ್ತೀನಿ. ಈಗ ನೋಡಿ, ಕಡಲೆಬೇಳೆ ಹಾಕಿದೆ, ಬೆಳ್ಳುಳ್ಳಿ ಹಾಕಿ ಕಡಲೆಬೇಳೆ ಹಾಕಿದ್ದೀನಿ. ಎರಡು ಗೋಲ್ಡನ್ ಬ್ರೌನ್ ಬಂದಮೇಲೆ ಈರುಳ್ಳಿ ಹಾಕೋಣ. ಈಗ ಗೋಲ್ಡನ್ ಬ್ರೌನ್ ಆಗಿದೆ ಬೆಳ್ಳುಳ್ಳಿ ಮತ್ತು ಕಡಲೆಬೇಳೆ. ಈಗ ಮೆಣಸಿನ್ಕಾಯಿ ಹಾಕ್ತೀನಿ, ಒಣ ಮೆಣಸಿನ್ಕಾಯಿ. ಇನ್ನೂ ಒಂದು 30 ಸೆಕೆಂಡ್ಸ್ ಫ್ರೈ ಮಾಡಿ. ಈಗ ಈರುಳ್ಳಿನ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದುದ್ದ ಹಚ್ಕೊಂಡಿದ್ದೀನಿ. ಇದನ್ನು ಹಾಕಿ ಈಗ ಒಂದು 2 ಮಿನಿಟ್ಸ್ ಫ್ರೈ ಮಾಡೋಣ. ಈಗ ನೋಡಿ, ಈರುಳ್ಳಿ ಬೆಂದಿದೆ. ನಾನು ಒಂದು ಸ್ವಲ್ಪ ಅರಿಶಿಣನ ಹಾಕ್ಕೊಳ್ತೀನಿ, ಒಂದು ಸ್ವಲ್ಪ, ಒಂದು ಚಿಟಿಕೆ ಅರಿಶಿಣ ಹಾಕಿ ಮಿಕ್ಸ್ ಮಾಡ್ತೇನೆ. ನೋಡಿ, ಟೊಮೆಟೊ ಹಾಕ್ತೀನಿ. ಟೊಮೆಟೊ ಹಾಕಿ ಒಂದು 30 ಸೆಕೆಂಡ್ಸ್ ಅಥವಾ 1 ನಿಮಿಷ, 1 ನಿಮಿಷ ಇದೇ ಥರ ಫ್ರೈ ಮಾಡಿ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ.
ಈಗ ಉಪ್ಪಾಕಿ ಒಂದು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು 30 ಸೆಕೆಂಡ್ಸು ಅಥವಾ 30 ಸೆಕೆಂಡ್ಸ್ ಇಲ್ಲ, 1 ನಿಮಿಷ ಕ್ಲೋಸ್ ಮಾಡೋಣ ಲಿಡ್ನ. ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಹಬೆನಲ್ಲಿ ಬೇಯಲಿ. ಇದನ್ನು ಬೆಂದರೆ ಈರುಳ್ಳಿ, ಉಪ್ಪು, ಟೊಮ್ಯಾಟೊ, ಖಾರ ಎಲ್ಲ ಚೆನ್ನಾಗಿದಾಗತ್ತೆ. ಈಗ ಒಂದು ಸ್ವಲ್ಪ ಇದು ಲಿಡ್ ಇದೆಯಲ್ಲ, ಇದೊಂಚೂರು ಮುಚ್ಚಿಡೋಣ 1 ನಿಮಿಷ ಅಷ್ಟು. ಈಗ ಇದು ನೋಡಿ ಎಲ್ಲ ಆಗಿದೆ, ಫ್ರೈ ಆಗಿದೆ. ಇದನ್ನು ಲಿಡ್ ತೆಗೆದು ಒಂದು ಸ್ವಲ್ಪ ಈ ಥರ ಕಲಸಿ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಗರಂ ಮಸಾಲೆ ಇದನ್ನು ಹಾಕಿ. ಆಲ್ಮೋಸ್ಟ್ ತುಂಬ ಈಸಿ ರೆಸಿಪಿ ಇದು. ಒಂದು 5 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. 5 to 10 minutes ಇದ್ದರೆ ಸಾಕು ಈ ಪಲ್ಯ ಮಾಡೋದಕ್ಕೆ. ಅಂದರೆ ತುಂಬ ಹೆಲ್ದಿ ಫುಡ್ಡು, ಮತ್ತು ಪಾಲಕ್ಕು ಮಕ್ಳಿಗೇನು ಅಷ್ಟೇ, ಎಲ್ಲರಿಗೂ, ದೊಡ್ಡವ್ರಿಗಾಗಲಿ ಯಾರಿಗೇ ಆಗಲಿ ಸೊಪ್ಪುಗಳು ತಿಂದರೆ ತುಂಬ ಒಳ್ಳೆಯದು. ಈಗ ನೋಡಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ ಸೊಪ್ಪೆಲ್ಲ ಹಾಕಿದ್ದೀನಿ. ಈಗ ಒಂದು 2 ಮಿನಿಟ್ಸ್ ಮುಚ್ಚಿಡೋಣ, ಇದೆಲ್ಲ ಬೆಂದು ಇದಾಗತ್ತೆ. ಈಗ ನೋಡಿ ಸೊಪ್ಪು ಎಷ್ಟು ಬೆಂದಿದೆ ನೋಡೋಣ. 2 ಮಿನಿಟ್ಸ್ ಆಯಿತು. ನೋಡಿ ಎಷ್ಟು ಚೆನ್ನಾಗೆಲ್ಲ ಒಳಗೆ ಹೋಗಿದೆ, ಅಂದರೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇನ್ನು 1 ಮಿನಿಟ್ ಈ ಥರ ಕೈ ಆಡಿಸ್ಬಿಟ್ರೆ ಓಪನ್ ಲಿಡ್ಡಲ್ಲಿ ಪಲ್ಯ ಆಯಿತು.